ಮನೆಯಲ್ಲಿ ಏನಾದರೂ ವಸ್ತುಗಳು ಇಲ್ಲದಿದ್ದರೆ, ಖಾಲಿಯಾಗಿದ್ದರೆ ತಕ್ಷಣಕ್ಕೆ ಅವುಗಳನ್ನು ಅಕ್ಕಪಕ್ಕದವರ ಮನೆ ಅಥವಾ ಸಂಬಂಧಿಕರ ಮನೆಯಿಂದ ಪಡೆದು ತರ್ತೀವಿ. ಆದರೆ ಕೆಲವೊಂದು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನಾವು ಉಚಿತವಾಗಿ ಪಡೀಬಾರ್ದು. ಹಾಗಾದರೆ ಅಂತಹ ವಸ್ತುಗಳಾದರೂ ಯಾವುವು, ಆ ವಸ್ತುಗಳನ್ನು ಉಚಿತವಾಗಿ ಪಡೆಯೋದ್ರಿಂದ ನಮ್ಗೆ ಆಗುವಂಥ ತೊಂದರೆಗಳಾದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ನೆರೆಹೊರೆಯವರು ಎಂದರೆ ಕಷ್ಟ ಸುಖಗಳನ್ನು ವಿಚಾರಿಸ್ತಾರೆ. ನಾವು ಕೂಡ ಅವರೊಂದಿಗೆ ಆತ್ಮೀಯವಾಗಿ ಇದ್ದಷ್ಟು ಸಮಸ್ಯೆಯ ದಿನಗಳಲ್ಲಿ ಅವರು ಸಹಾಯ ಮಾಡ್ತಾರೆ, ನಾವು ಕೂಡ ಅವರಿಗೆ ಸಹಾಯ ಮಾಡ್ತೀವಿ. ಇನ್ನು ಸಾಮಾನ್ಯವಾಗಿ ಮನೆಯಲ್ಲಿ ಯಾವುದಾದರೂ ಒಂದು ವಸ್ತು ಇಲ್ಲ ಅಂತ ಅಂದರೆ ಅದನ್ನು ಕೂಡಲೇ ಹೋಗಿ ಅಂಗಡಿಗೆ ತರಲು ಸಾಧ್ಯವಾಗದಿದ್ದರೆ ನಮಗೆ ಬಹಳ ಆತ್ಮೀಯರಾಗಿರುವಂಥ ನೆರೆಹೊರೆಯವರ ಬಳಿ ಹೋಗಿ ಕೇಳ್ತೀವಿ, ಅದನ್ನು ವಾಪಸ್ಸು ಮಾಡ್ತೀವಿ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವೊಂದು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಉಚಿತವಾಗಿ ಪಡೀಬಾರ್ದು. ಹೀಗೆ ಮಾಡಿದರೆ ಆ ವಸ್ತುಗಳಿಂದ ನಮಗೆ ಸಮಸ್ಯೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸುತ್ತೆ. ನಿಮ್ಮ ಆರ್ಥಿಕ ಆರೋಗ್ಯದ ವಿಚಾರದಲ್ಲೂ ಕೂಡ ಸಮಸ್ಯೆ ಉಂಟಾಗಬಹುದು. ಹಾಗಾದರೆ ಅಂತಹ ವಸ್ತುಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಸೂಜಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಬಟ್ಟೆ ಹೊಲಿಯಲು ಬಳಸುವ ಸೂಜಿಯನ್ನು ತೆಗೆದುಕೊಳ್ಳಲೇಬಾರದು. ಅವರ ಸೂಜಿಯನ್ನು ಬಳಸುವುದು ನಮಗೆ ಅಶುಭ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಜಗಳಗಳು, ತೊಂದರೆಗಳು ಹೆಚ್ಚಾಗುತ್ತೆ. ಆರ್ಥಿಕ ಸ್ಥಿತಿಯ ಮೇಲೂ ನಮಗೆ ಪ್ರಭಾವವನ್ನು ಬೀರುತ್ತೆ. ಇನ್ನು ಎಣ್ಣೆ. ಮನೆಯಲ್ಲಿ ಅಡುಗೆ ಮಾಡುವಾಗ ಎಣ್ಣೆ ಖಾಲಿಯಾದಾಗ ನಮ್ಮ ನೆರೆಹೊರೆಯವರ ಸಹಾಯವನ್ನು ಕೇಳಿ ನಾವು ತಗೊಳ್ತೀವಿ. ವಾಸ್ತುಶಾಸ್ತ್ರದಲ್ಲಿ ಎಣ್ಣೆಯನ್ನು ಉಚಿತವಾಗಿ ಪಡೆಯೋದ್ರಿಂದ ನಮ್ಮ ಆರ್ಥಿಕ ನೆಮ್ಮದಿ ಹಾಳಾಗುತ್ತಂತೆ. ಒಂದು ವೇಳೆ ಸಾಸಿವೆ ಎಣ್ಣೆಯನ್ನು ಇತರರಿಗೆ ಉಚಿತವಾಗಿ ಪಡೆದರೆ ಅಥವಾ ಕೊಟ್ಟರೆ ಸಾಲದ ಸುಳಿಯಲ್ಲಿ ಸಿಲುಕ್ತೀರಾ ಅಂತಾನೂ ಹೇಳುತ್ತೆ. ಇದು ಆರ್ಥಿಕ ಪರಿಸ್ಥಿತಿಯ ಮೇಲೆ ಕೆಟ್ಟ ಪರಿಣಾಮವನ್ನೇ ಬೀರ್ಬೋದು, ಎಚ್ಚರ. ಇನ್ನು ಮುಖ್ಯವಾಗಿ ಉಪ್ಪು. ಉಪ್ಪಿನ ವಿಚಾರದಲ್ಲಿ ಎಂದಿಗೂ ನಿರ್ಲಕ್ಷ್ಯ ಮಾಡೋಕೆ ಹೋಗಬೇಡಿ. ವಾಸ್ತುಶಾಸ್ತ್ರದಲ್ಲಿ ಉಪ್ಪು ಪ್ರಮುಖ ಪಾತ್ರ. ಉಪ್ಪನ್ನು ಯಾರಿಂದಲೂ ಉಚಿತವಾಗಿ ತೆಗೆದುಕೊಳ್ಬಾರ್ದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಉಪ್ಪು ಶನಿ ಗ್ರಹದೊಂದಿಗೆ ಸಂಬಂಧಪಟ್ಟಿದೆ. ನೀವು ಯಾರ ಬಳಿಯಾದರೂ ಉಪ್ಪು ಪಡೆಯಬೇಕಾದರೆ ಅವರಿಗೆ ಹಣ ಅಥವಾ ನಿಮ್ಮ ಬಳಿ ಇರುವ ಯಾವುದಾದರೂ ಒಂದು ವಸ್ತುವನ್ನು ನೀಡಿ ಉಪ್ಪನ್ನು ಪಡಿಬೇಕು. ಉಚಿತವಾಗಿ ಮಾತ್ರ ನೀವು ಬಳಸಬಾರ್ದು. ನಿಮ್ಮ ಆರೋಗ್ಯ ಮತ್ತು ಆರ್ಥಿಕ ಯೋಗಕ್ಷೇಮ ಹಾಳಾಗಬಾರ್ದು ಅಂತ ಇದ್ದರೆ ಉಪ್ಪನ್ನು ಉಚಿತವಾಗಿ ಪಡಿಬೇಡ್ರಿ. ಪರಿಣಾಮವಾಗಿ ಮುಂದೆ ಕಠಿಣ ಸಮಯವನ್ನು ಎದುರಿಸಬೇಕಾಗುತ್ತೆ. ನಂತರ ಕಬ್ಬಿಣ. ಕಬ್ಬಿಣ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶನಿಗ್ರಹದೊಂದಿಗೆ ಸಂಬಂಧವನ್ನು ಪಟ್ಟಿದೆ. ಹಾಗಾಗಿ ನಾವು ಇತರರಿಗೆ ಸೇರಿದ ಕಬ್ಬಿಣದ ವಸ್ತುಗಳನ್ನು ಉಚಿತವಾಗಿ ತೆಗೆದುಕೊಳ್ಬಾರ್ದು. ಹೀಗೆ ಮಾಡೋದ್ರಿಂದ ಸಾಲದ ನೋವು ಹೆಚ್ಚಾಗುತ್ತೆ, ಕುಟುಂಬದಲ್ಲಿ ಅಶಾಂತಿಯ ವಾತಾವರಣ ಹೆಚ್ಚಾಗುತ್ತೆ, ದೈಹಿಕ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ. ಹೆಣ್ಣು ಮಕ್ಕಳಲ್ಲಿ ತಲೆಗೆ ಹಾಕಿಕೊಳ್ಳುವಂತಹ ಏರ್ ಪಿನ್ಗಳು, ಪಿನ್ಗಳು, ಕ್ಲಿಪ್ಗಳು ಇಂಥವನ್ನೆಲ್ಲವನ್ನು ಬೇರೆಯವರ ಬಳಿ ತೆಗೆದುಕೊಂಡು ನಾವು ಉಪಯೋಗ ಮಾಡಲೇಬಾರದು. ನಂತರ ಪರ್ಸ್. ಅನೇಕ ಬಾರಿ ಕೆಲವರು ಪರ್ಸ್ಗಳನ್ನು ಉಚಿತವಾಗಿ ಪಡೀತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ನೀವು ಬೇರೆಯವರ ಪರ್ಸ್ ಉಪಯೋಗಿಸೋದು ಒಳ್ಳೆಯದಲ್ವೇ ಅಲ್ಲ. ಪರ್ಸನ್ನು ಇತರರಿಗೆ ಉಡುಗೊರೆಯಾಗಿ ನೀಡಬೇಡಿ ಅಥವಾ ತೆಗೆದುಕೊಳ್ಳಲು ಹೋಗಬೇಡಿ. ಹೀಗೆ ಮಾಡೋದ್ರಿಂದ ನಮ್ಮ ಸಂಪತ್ತು ಅಥವಾ ಪ್ರಭಾವ ಇತರರಿಗೆ ಹರಿದು ಹೋಗುತ್ತೆ ಅನ್ನೋದು ಒಂದು ನಂಬಿಕೆ.
ಇದು ವಾಸ್ತುಶಾಸ್ತ್ರದಲ್ಲಿ ನಾವು ಯಾವ ಯಾವ ವಸ್ತುಗಳನ್ನು ಉಚಿತವಾಗಿ ಪಡೆದುಕೊಂಡ್ರೆ ನಮಗೆ ಯಾವ ಯಾವ ರೀತಿಯ ಅಡ್ಡಪರಿಣಾಮಗಳು ಉಂಟಾಗುತ್ತೆ ಅನ್ನೋದರ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.